ಮೂರು ಸಾವಿರದ ಆರುನೂರು ಕೋಟಿ, ಒಟ್ಟು ಏಳು ಸಾವಿರದ ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ, ಜನವಸತಿಗಳು ಅಂದರೆ ಎಲ್ಲ ಹಳ್ಳಿಗಳೇ ಅಲ್ವಾ?
ಪ್ರತಿ ಹಳ್ಳಿಗೆ ಅವ್ರಿಗೆ ಗೊತ್ತು.
ಹಾಂ,
ಕ್ಲಾರಿಟಿ ಕ್ಲಾರಿಟಿ ಇರಲಿ.
ಕ್ಲಾರಿಟಿ ಇದೆ, ಇದು ಕ್ಲಾರಿಟಿನೇ, ಜನವಸತಿಗಳು ಅನ್ನೋದು ಕ್ಲಾರಿಟಿನೇ. ಇನ್ನು ಜನರ ಜನರ ಭಾಷೆಯಲ್ಲಿ ಎಲ್ಲ ಹಳ್ಳಿಗಳಿಗೂ ಎಲ್ಲ ಹಳ್ಳಿಗಳಿಗೂ ಕುಡಿಯೋ ನೀರನ್ನು, ಶುದ್ಧವಾದಂಥ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ. ಮತ್ತು ಭಾಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿಗೆ ಬಿದ್ದಿದ್ದಂಥ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಪ್ರತ್ಯೇಕ ಸಚಿವಾಲಯ ಪ್ರತ್ಯೇಕ ಸಚಿವಾಲಯ ಪ್ರತ್ಯೇಕ ಸಚಿವಾಲಯ ಕೆ ಕೆ ಆರ್ D three seventy one
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತೀರ್ಮಾನ ಮಾಡಿದ್ವಿ. ಈಗ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನುಡಿದಂತೆ ನಡೆದಿದ್ದೀವಿ. ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ Kalyana ಕರ್ನಾಟಕಕ್ಕೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಮಾಡಿ ರಿಲೀಸ್ ಐದು ಸಾವಿರ ಕೋಟಿ ಈ ವರ್ಷ ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ.
ಘೋಷಣೆ ಮಾಡಿ ಅನುದಾನ
ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಹತ್ತು ವರ್ಷಗಳಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ. ಸಂವಿಧಾನ ತಿದ್ದುಪಡಿಯಾಗಿ three seventy one J ಸೇರ್ಪಡೆಯಾಗಿ ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಒಂದು ರೆಸಲ್ಯೂಷನನ್ನು ನಾವು ಪಾಸ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ
ತೀರ್ಮಾನ ರೆಸಲ್ಯೂಷನ್.
ಅವರಿಗೆ ಮನವಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಆಮೇಲೆ ಎಲ್ಲ ಭರ್ತಿಗಳು, ಎಲ್ಲ ಹುದ್ದೆಗಳ
ಆಮೇಲೆ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು
ಹದಿನೇಳು ಸಾವಿರದ ನಾನ್ನೂರ ಮೂವತ್ತೆಂಟು
ಅದು ಫಿಗರ್. ಆಮೇಲೆ ನೀವು ಎಲ್ಲ ಹುದ್ದೆಗಳಂತ ಹೇಳ್ಬಿಡಿ.
ಹದಿನೇಳು ಸಾವಿರ.
ಸುಮಾರು ಹದಿನೇಳು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಹುದ್ದೆಗಳು, ಹದಿನೇಳು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಹುದ್ದೆಗಳು ಇವುಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಆಮೇಲೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕೃಷಿ ಇಲಾಖೆಗೆ ನೂರು ಕೋಟಿ ರೂಪಾಯಿಗಳು, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ ಒಂಬೈನೂರ ತೊಂಬತ್ತೆಂಟು, ಎಷ್ಟಿದು?
ಒಂಬೈನೂರ ಒಂಬೈನೂರ ತೊಂಬತ್ತೆಂಟು ಬೇರೆ, ಆಮೇಲೆ ನೂರ ಎಪ್ಪತ್ತೈದು ಕೋಟಿ ಒಂದು.
ಹಾಂ ಹಾಂ ಒಂಬೈನೂರ ತೊಂಬತ್ತು, ಇದು ಎಲ್ಲ ಕೂಡಿ ಎಷ್ಟಾಗ್ತದೆ ಅಂತ.
ಇದೆಲ್ಲ ಸೇರಿ ನೋಡಿ ಸರ್, ಸಾವಿರದ ನಾ ಐದುನೂರು ಕೋಟಿ, ಹದಿನೈದು ನೂರು ಕೋಟಿ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ.
ಹಾಂ
ಸಾವಿರದ ಐದುನೂರು ಕೋಟಿ ಆಗುತ್ತೆ. ಇದು ಸಾವಿರ, ಇದು ಸಾವಿರದ ಮುನ್ನೂರು, ಸಾವಿರದ ನಾಲ್ಕುನೂರು, ಸಾವಿರದ ಐದುನೂರ ಐ ಐವತ್ತು ಕೋಟಿ.
ಸಾವಿರದ ಐನೂರ ಐವತ್ತು ಕೋಟಿ, ಇವೆಲ್ಲ ಲೆಕ್ಕ.
ಹ್ಞೂ ಹ್ಞೂ ಇಲ್ಲ,
ಸಾವಿರದ ಐನೂರ ಐವತ್ತು ಕೋಟಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ನೂರು ಕೋಟಿ, ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಸಾವಿರದ ಐನೂರ ಐವತ್ತು ಕೋಟಿ,
ಅರಣ್ಯ ಇಲಾಖೆ ಮೂವತ್ತೆರಡು ಕೋಟಿ, ಅರಣ್ಯ ಇಲಾಖೆ ಮೂವತ್ತೆರಡು ಕೋಟಿ,
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಮೂವತ್ತೆರಡು ಕೋಟಿ, ಆರೋಗ್ಯ ಇಲಾಖೆಗೆ ಎಷ್ಟು?
ಆರೋಗ್ಯ ಇಲಾಖೆಗೆ ಒಂಬೈನೂರ ಒಂಬೈನೂರ ಹತ್ತು ಕೋಟಿ,
ಸುಮಾರು ಒಂಬೈನೂರ ಹತ್ತು ಕೋಟಿ.
ವಸತಿ ಇಲಾಖೆಗೆ ಸುಮಾರು ನೂರ ಅರವತ್ತು, ಒಂದು ಮುನ್ನೂರು ಕೋಟಿ, ಮುನ್ನೂರ ಇಪ್ಪತ್ತು ಕೋಟಿ ವಸತಿ ಇಲಾಖೆ.
ಸರ್, ಇದು ಕೊಟ್ಟು ಕೊಟ್ಬಿಡೋಣ ಇವೆಲ್ಲ
ಇಲ್ಲ ಇಲ್ಲ, ಒಂದು ವಸತಿ ಇಲಾಖೆ ಮುನ್ನೂರ ಇಪ್ಪತ್ತು.
ಅದು ಕೊಟ್ಬಿಡಿ ಅವ್ರಿಗೆ,
ಮಾಡಿಕೊಡ್ತೀವಿ ಸರ್. ಎಸ್ ಸರ್.
ಅದ್ರ ಕಾಪಿ ಎಲ್ಲ ಕೊಟ್ಬಿಟ್ರೆ ನೀವೇ
ಯಾವ ಇಲಾಖೆಗೆ ಯಾವ ವಿಷಯಕ್ಕೆ ಅಂತೇಳಿ ನಿಮ್ಗೆ ಆಮೇಲೆ ಕಾಪಿ ಕೊಡ್ತೀನಿ.
ಇಲ್ಲ, ಕಳಿಸ್ಬಿಟ್ಟು ಪಿ ಡಿ ಎಫ್ ಕಳಿಸ್ಬಿಡ್ತೀವಿ ಸರ್.
ಅದ್ರ ಕಾಪಿನೇ ಕೊಟ್ಬಿಡ್ತೀವಿ ನಿಮಗೆ. ಅದು ಅನುಕೂಲ ಆಗುತ್ತೆ ನಾನು ಹೇಳೋದಕ್ಕಿಂತ.
ಇಪ್ಪತ್ತು ಪೇಜ್ ಇದೆ.
ಇಲ್ಲ, ಭಾಳ ನಲ್ವತ್ತು ನಲ್ವತ್ನಾಲ್ಕು ವಿಷಯಗಳು ನಮ್ಮ ಭಾಗದ ಇರೋದ್ರಿಂದ ಭಾಳ ದೊಡ್ಡ ಒಂದು ಪಟ್ಟಿ ಇದೆ.
ಏ, ಅಲ್ಲಿದು ಕೊಡಪ್ಪ.
ಯಾವ ಇಲಾಖೆ ಎಲ್ಲ ಪೂರ್ತಿ ಕೊಡ್ತೀವಿ ಸರ್, ಅವ್ರಿಗೆ ಇಂಟ್ರೆಸ್ಟ್ ನಮ್ಮ ಭಾಗದ್ದಿರುತ್ತೆ.
ಇಲ್ಲ, ಕ್ಯಾಬಿನೆಟ್ ಡಿಸಿಷನ್.
ಕ್ಯಾಬಿನೆಟ್ ಡಿಸಿಷನ್ ಎಲ್ಲ ಬೇಕು.
ಹೀಗೆ ಮತ್ತು ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ನಲ್ಲ, Kalyana ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಿದ್ದೆ ಅವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಪಾಸ್ ಪಾಸ್ ಮಾಡಿದ್ದೀವಿ, ಇವತ್ತು ಅನುಮೋದನೆ ಕೊಟ್ಟಿದ್ದೀವಿ.